ಹೇಳ್ತೀವಿ. ಕಲ್ಲು ಸಾಗಾಣಿಕೆ ಆಗಿದೆ, ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಪ್ರತಿ ಪ್ರಚಾರ ಆಗಿರೋದಕ್ಕೆ ಇವತ್ತು ನಾನು ಮಾತಾಡ್ಬೇಕಾಗತ್ತೆ. ಹಾಕ್ಸಿ APMC ಅಧಿಕಾರಿನ ಹಾಕಿದ್ದಾರೆ ಇಲ್ಲಿ. ನಾನು ಈ ಕ್ಷೇತ್ರದಲ್ಲಿ MLA ಇದ್ದೀನಿ. ನನ್ನ ಜಾಗದಲ್ಲಿ ನನ್ನ ಮೇಲೆ ನಂಬಿಕೆ ಇಲ್ಲದೆ ಒಬ್ಬ APMC ಅಧಿಕಾರಿನ ಇಲ್ಲಿ ಕಾವಲು ಹಾಕಿರ್ತಾರೆ. ಅವತ್ತು ನಾನು ಮೌನವಾಗಿರ್ತೀನಿ, ಅವತ್ತು ನಾನು ಸೈಲೆಂಟ್ ಆಗಿರ್ತೀನಿ. ನಾನು ಎಂತ ನಾನು ಗೌರವ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿಗೆ ನಿಂತ್ಕೊಂಡೆ ಅಂತಂದ್ರೆ, ನಂದೇ ಆದದ ಸರ್ಕಾರದಲ್ಲಿ ಒಂದು 300 ಕೋಟಿ ಹಗರಣ ಆಗಿದೆ. ಗ್ರಾನೈಟು ರಾತ್ರಿಯಲ್ಲಿ ಪ್ರತಿದಿನ ಒಂದು 100 ಕೋಟಿಯಷ್ಟು ದುಡ್ಡನ್ನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರದ ಜೊತೆಯಲ್ಲಿ ಕಂಪ್ಲೇಂಟ್ ಹೋಗುತ್ತೆ. ಸ್ಟೇಟ್ ಲೆವೆಲ್ವರೆಗೂ, ಮಿನಿಸ್ಟ್ರುವರೆಗೂ, ಮೈನ್ಸ್ ಮಿನಿಸ್ಟ್ರುವರೆಗೂ ಹೋಗುತ್ತೆ, ಆಮೇಲೆ APMC ಮಿನಿಸ್ಟ್ರಿಗೂ ಹೋಗುತ್ತೆ. ಅದಾದಮೇಲೆ ಎಲ್ಲೋ ಒಂದು ಹತ್ರ ತಲೆ ಬಗ್ಸ್ದಂಗೆ ಆಯ್ತಲ್ಲ ಅಂತಂದ್ಬಿಟ್ಟು ನೋವಿಂದ ನಾನು APMC market ಮತ್ತು ಆ ಆಫೀಸ್ ಕಡೆಗೆ ನಾನು ತಲೆ ಹಾಕ್ಬಾರ್ದು ಅಂತ ಹಠ ಮಾಡ್ತೀನಿ. ಒಂದು ತಿಂಗಳು 2 ತಿಂಗಳು ನಂಗೆ ಮನ್ಸು ಬರಲ್ಲ ಹೋಗೋದಕ್ಕೆ. ಏನು ಪೇಪರಲ್ಲಿ ಬಂದಿದ್ದೇ ಬಂದಿದ್ದು, ಪೇಪರ್ಗಳಲ್ಲಿ ಸುದ್ದಿ ಮಾಡಿದ ತಕ್ಷಣ ಅದು ಆ ಪೇಪರ್ ಕಟ್ಟಿಂಗ್ ಎತ್ಕೊಂಡು ಹೋಗ್ತಾರೆ. ಬಹಳ ರೈತರ ಬಗ್ಗೆ ಕಾಳಜಿ ಇರುವಂಥವ್ರು, ಕಳಕಳಿ ಇರುವಂಥವ್ರು ಏನು ಮಾಡ್ತಾರೆ, ಆ ಪೇಪರ್ ಕಟ್ಟಿಂಗ್ ಎತ್ಕೊಂತಾರೆ. ಪೇಪರಲ್ಲಿ ನ್ಯೂಸ್ ಹಾಕೋದಕ್ಕೂ ಅವರೇ ಕಾರಣ. ಅದಾದ್ಮೇಲೆ ಹಗರಣಗಳಾಗ್ತಾ ಇದೆ, ರಾತ್ರಿಯಲ್ಲಿ ಗ್ರಾನೈಟ್ ಹೋಗ್ತಾ ಇದೆ, ತುಂಬಾ ವ್ಯಾಲ್ಯೂಬಲ್ ಸ್ಟೋನ್ ಸಿಕ್ಬಿಟ್ಟಿದೆ, ನಿಧಿ ಸಿಕ್ಕಿದೆ, ಹತ್ತತ್ರ 100 ಕೋಟಿ ಈಗ ಹೊರಟೋಗಿದೆ, 100 ಕೋಟಿ ಬೆಲೆ ಬಾಳುವಷ್ಟು ಕಲ್ಲುಗಳೇ ಹೊರಟೋಗಿದೆ ಅಂತ ಇವತ್ತು ಮತ್ತೆ 6 ತಿಂಗಳಾದ್ಮೇಲೆ ನಾನು ಕಾಲಿಡ್ತಾ ಇದ್ದೀನಿ ನೋಡಿ. ಅಲ್ಲೇ ಇದೆ ಗುಟ್ಟಗಳು, ಅಲ್ಲೇ ಇದೆ ಕಲ್ಲುಗಳು. ಅವತ್ತು ಆ ಥರ ಬಿದ್ದಿದೆ ಏನಂದ್ರೆ, ನನ್ನ ಜೊತೆ ಯಾರು ಇಟಾಚಿ ಕೊಟ್ಟಿದ್ರು, JCB ಕೊಟ್ಟರು, ಡೀಸೆಲ್ ಕೊಟ್ಟಿದ್ರು, ಆ ದಿನಗಳಲ್ಲಿ ಸಾಲ ಕೊಟ್ಟಿದ್ರು. ನಮಗೆ ಏನು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚಾಯ್ತು ಡೀಸೆಲ್ಗೆ, ಇಟಾಚಿ ಬಾಡಿಗೆ ಕಟ್ಟಿಲ್ಲ ನಾವು ಇವತ್ತವರೆಗೂ, ಇನ್ನೂ ಇಟಾಚಿ ಬಾಡಿಗೆ ಕಟ್ಟಿಲ್ಲ, ನಾನು ಡೀಸೆಲ್ ದುಡ್ಡು ಕಟ್ಟಿಲ್ಲ. ಯಾಕಂದ್ರೆ ಇವತ್ತು ನಾನು ನೆನ್ಸ್ಕೊಬೇಕು, ಭಾರ್ಗವಣ್ಣವ್ರು ಡೀಸೆಲ್ ಸಾಲ ಕೊಡ್ತಾರೆ, ಇಟಾಚಿ ಕೊಡ್ತೀನಿ ಅಂತ ಅಂದ್ಬಿಟ್ಟು APMC director ಮಾಡಿದ್ದಕ್ಕೆ ಅಯ್ಯಪ್ಪ ಆ ಪಾರನಹಳ್ಳಿ ಅಧ್ಯಕ್ಷರಾಗಿದ್ರು. ಅದಾದ್ಮೇಲೆ ನಮ್ಮ ಜೊತೆ ಬಂದಿದ ತಕ್ಷಣ ನನ್ನ ಹೆಸರು ಉಳಿದೋಗ್ಲಿ ಅಂತ ಯಾಕೆ ಇವೆಲ್ಲ ಪ್ರಯತ್ನ ಮಾಡ್ತೀವಿ, ಪ್ರೊಸೀಜರ್ ಮಾಡಿದೀವಿ ಬಿಟ್ಟಿದೀವಿ ಅನ್ನೋದು ಬರಲಿಲ್ಲ. ನಮ್ಮ ರೈತರಿಗೊಂದು ಮಾರ್ಕೆಟ್ ಮಾಡ್ತಾ ಇದೀವಿ. ವಾಲಂಟ್ರಿಯಾಗಿ ಯಾರ್ಯಾರು ಅವತ್ತು ನನ್ನ ಜೊತೆ ಲೆವೆಲ್ ಮಾಡೋದಕ್ಕೆ ನಿಂತ್ಕೊಂಡ್ರು ಅವರೆಲ್ಲಾನು ಅಪರಾಧಿಗಳಾಗಿ ನಿಂತ್ಕೊಂಡಿದ್ರು ಎಲ್ಲರ ಮುಂದೆ, ಸರ್ಕಾರದ ಮುಂದೆ. ನಂದೇ ಸರ್ಕಾರದಲ್ಲಿ ನಾನು APMCಗೆ ಜಾಗ ಕೊಟ್ಟು ಅದಕ್ಕೆ 70 ಲಕ್ಷ ದುಡ್ಡು ಕೊಡಿಸ್ತೀನಿ. ನಮ್ಮ ಹತ್ರ ದುಡ್ಡಿರಲ್ಲ. APMCಯಲ್ಲಿ 70 ಲಕ್ಷ ದುಡ್ಡು ಕೊಟ್ಟು ನಾವು ಈ ಜಾಗ ತಗೊಳ್ಳೋದು. APMCಗೆ ನಾವು ಸುಮ್ಮನೆ ಜಾಗ ಕೊಡಲ್ಲ. ಇಂಥವೆಲ್ಲ ಇದ್ದಾಗ ಅಸೂಯೆಯಿಂದ ದ್ವೇಷದಿಂದ ರೈತರ ಕೆಲಸ ಅರ್ಧದಲ್ಲಿ ನಿಲ್ಲಿಸಬಾರ್ದು ಅಂತ ನನಗೆ ಮಾರ್ಗದರ್ಶನ ಕೊಟ್ಟು ಬುದ್ಧಿ ಹೇಳಿ, ಒಂದು ಎಲ್ಲಿ ಅವಮಾನ ಆಗಿರುತ್ತೋ ಅಲ್ಲಿ 10 ಸತಿ 20 ಸತಿ ಕರ್ಕೊಂಡೋಗಿ ಮತ್ತೆ ಅರ್ಥ ಮಾಡಿಸಿದಾಗ ಅಧಿಕಾರಿಗಳು ಅಲ್ಲಿಂದ ಕದ್ಲಿ, ಎಲ್ಲಿ ಆಚೆ ಕದ್ಲಿ ಬಂದಿರಲ್ಲ, ಮೈನ್ಸ್ ಡಿಪಾರ್ಟ್ಮೆಂಟ್ ಅವರು, APMC ಡೈರೆಕ್ಟ್ರು, ಎಲ್ಲ ಅಧಿಕಾರಿಗಳು ಸ್ಟೇಜ್ ಬೈ ಸ್ಟೇಜ್ ಬರ್ತಾರೆ. DPR ಮಾಡಲೇಬೇಕಂದ್ರೆ ನಿಮ್ಮ ಹಂತದಲ್ಲೇ ನೀವು ಮಾಡಿ, ಹೇಗೆ ಮಾಡ್ಬೋದು, ಏನು ಪ್ರೊಸೀಜರ್ ಫಾಲೋ ಮಾಡಬೇಕು, ನಾವೇನು ತಪ್ಪು ಮಾಡಿದ್ದೀವಿ, ಎಲ್ಲಿ ವೈಲೇಟ್ ಮಾಡಿದ್ದೀವಿ, ಯಾವ ರೂಲ್ಸ್ ವೈಲೇಟ್ ಮಾಡಿದ್ದೀವಿ, ಗುಟ್ಟುಗಳನ್ನೆಲ್ಲ ತೆಗೆದು ಎಲ್ಲಿ ಹಾಕಬೇಕು ಅಂತಂದಾಗ ಅವರೇ 1 ತಿಂಗಳು 2 ತಿಂಗಳ ಕಾಲ ಇಂಜಿನಿಯರ್ಸ್ನ ಕರ್ಕೊಂಡು APMC ಅಧ್ಯಕ್ಷರು ಮತ್ತೆ ಕಮಿಟಿಯವ್ರ ಜೊತೆ ಚರ್ಚೆ ಮಾಡಿ ಜಾಗ ತೋರಿಸಿ ಎಲ್ಲಿದೆ ಏನು ಅಂತ ಎಲ್ಲ ಬಂದಾಗ ನಾವು ಸ್ವಲ್ಪ ಅಷ್ಟು ಕೆಲಸ ಮಾಡಿರ್ತೀವಿ. APMC ಜಾಗ ರೋಡ್ ಸೈಡಲ್ಲಿದೆ, 2 ಕಿಲೋಮೀಟರ್ಸ್. ಇವತ್ತು ನಾವು 2 ಕೋಟಿಯಲ್ಲಿ ಸರ್ಕಾರನೂ ಕಾಂಪೌಂಡ್ ಹಾಕಿದೆ. 2 ಕೋಟಿಯಲ್ಲಿ 2 ಕಿಲೋಮೀಟ್ರ್ ಹೈವೇಗೇನೆ 2 ಕಿಲೋಮೀಟ್ರ್ವರೆಗೂ APMC ಜಾಗನ ಮಾಡಿದ್ದೀವಿ. ಅವತ್ತು ಪ್ರಶ್ನೆ ಮಾಡಲಿಲ್ಲ. ಆದರೆ ನಾವು ಲೆವೆಲ್ ಮಾಡೋ ಅಂಥ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಲೆವೆಲಿಂಗ್ಗೆ ಮರಗಳನ್ನ, ಕಾಡನ್ನ ಅಥವಾ ಫಾರೆಸ್ಟ್ನ ತೆಗೆಯೋದಕ್ಕೆ ಅಥವಾ ಮರಗಳು ಏನು ಉಳ್ಕೊಂಡಿದಾವೆ ಅದನ್ನು ತೆಗೆಯೋದಕ್ಕೆ ಅನುದಾನ ಕೊಡಲ್ಲ ಅಂದಾಗ ನಾವೇ APMC ಕಮಿಟಿಯಲ್ಲಿ ಇಲ್ಲಿ ಏನು ಬೋರ್ಡ್ ಇತ್ತು ಅಲ್ಲಿ ಮಾತಾಡ್ಕೊಂಡು ಯಾರು ವಾಲಂಟ್ರಿಯಾಗಿ ಬಂದು ರೈತರಿಗೋಸ್ಕರ ಆ ಜಾಗನ ಲೆವೆಲ್ ಮಾಡ್ತಾರೆ ಮಾಡಲಿ ಅಂತಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕೆಲಸ ಮಾಡಲಿ ಅಂತ. ಯಾರು ರೈತರ ಪರವಾಗಿ ಕಳಕಳಿಯಿಂದ ಈ ಜಾಗದಲ್ಲಿ ಜನಸಾಮಾನ್ಯರ ಪರವಾಗಿ ಕಳಕಳಿಯಿಂದ ಯಾರ್ಯಾರು ಆಪಾದನೆಗಳು ಹಾಕಿದ್ದಾರೆ, ಯಾವ ನ್ಯೂಸ್ ಪೇಪರಲ್ಲಿ ಅದು ಪ್ರಚಾರ ಆಯಿತು, ಎಲ್ಲಿವರೆಗೂ ದೂರು ಕೊಟ್ಟಿದ್ದಾರೆ, ಎಲ್ಲಿ ದೂರು ಕೊಟ್ಟಾದ್ಮೇಲೆ ಅಲ್ಲಿನ ಅಧಿಕಾರಿಗಳೇ ಕದ್ಲಿ ಇಲ್ಲಿಗೆ ಬರ್ತಾರೆ. ನಮಗೆ ತಪ್ಪಿಸಿ ಒಂದಿನ, ನಮಗೆ ಹೇಳ್ದೆ ಒಂದಿನ, ಹೇಳಿ ಒಂದಿನ ಬರ್ತಾರೆ. ಅದಾದ್ಮೇಲೆ ಅದು ಎಂಥ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯ್ತು ಅಂದರೆ CCTV ಹಾಕ್ಸ್ತಾರೆ. DC ಅವ್ರಿಗೆ ದೂರು ಕೊಟ್ಟಾದ್ಮೇಲೆ CCTV ಮತ್ತೆ ಒಂದು ಅಧಿಕಾರಿ, APMC ಅಧಿಕಾರಿ ಪ್ರತಿದಿನ ಇಲ್ಲಿ ಇರಬೇಕು ಅಂತಂದ್ಬಿಟ್ಟು ಎಷ್ಟು ಮುಜುಗರ ಆಯಿತು ಅಂತಂದರೆ ಫಸ್ಟ್ ಟೈಮ್ ನನಗೆ ಒಂದು ಕಳಂಕ ಆಪಾದನೆ ಬಂದಿದೆ. ಎಲ್ಲರೂ ಹಿಂದೆ ಮಾತಾಡ್ತಾ ಇದ್ದಾರೆ, ನೂರಾರು ಕೋಟಿ ದುಡ್ಡು ದುಡ್ದಿದ್ದೀವಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಾನು 3 ತಿಂಗಳ ಕಾಲ APMC ಕಡೆ ಹೋಗಲಿಲ್ಲ. ಫಸ್ಟ್ ಟೈಮ್ ನನ್ನ ಮನಸ್ಸನ್ನು ಕಷ್ಟ ಆಯಿತು ನನಗೆ. ಫಸ್ಟ್ ಟೈಮ್ ನಾನು ಒಂದು ರೈತರಿಗೋಸ್ಕರ, ಅನ್ನದಾತರಿಗೋಸ್ಕರ ಒಂದು hitech ಮಾರ್ಕೆಟ್ ಮಾಡಬೇಕು ಅಂತ ನಾನು CM ಹತ್ರ ಬಜೆಟಲ್ಲಿ ಈ ಜಾಗನ ಘೋಷಣೆ ಮಾಡಬೇಕು. ಬಜೆಟಲ್ಲಿ ಘೋಷಣೆ ಮಾಡಿದ್ರೆ ಇವತ್ತೆಲ್ಲ ನಾಳೆ 100 ಕೋಟಿ ಬರುತ್ತೋ 50 ಕೋಟಿ ಬರುತ್ತೋ, ಒಂದು ಚರಿತ್ರೆಯಲ್ಲಿ ಉಳಿದೋಗುತ್ತೆ ಅದು. ನಾನು ಏನೇ ಕೆಲಸ ಮಾಡಿದ್ರು ಒಂದು ಸೇವೆ, ಒಂದು ಹೆಣ್ಮಗು ಈ ಮಣ್ಣಲ್ಲಿ ಹುಟ್ಟಿರೋಳು ಏನು ಮಾಡಿದ್ದೀನಿ ಅಂತ ಪ್ರಶ್ನೆ ಮಾಡಿದಾಗ ನನ್ನ ಕೆಲಸನೇ ಅವ್ರಿಗೆ ಉತ್ತರ ಕೊಡಬೇಕು ಅಂತ ಇದ್ದವಳು ನನ್ನ ಮನಸ್ಸೇ ಕದುಡ್ತು, ಕೆಲಸ ಮಾಡಬಾರ್ದು ಅನಿಸ್ತು. APMC ಅಧಿಕಾರಿಗಳ ಹತ್ರ ಒಂದ್ಸತಿ ಜಗಳ ಮಾಡ್ಕೊಂಡು ಫಸ್ಟ್ ಟೈಮ್ ಗಟ್ಟಿಯಾಗಿ ಜಗಳ ಮಾಡ್ಕೊಂಡು ಬಂದ್ಮೇಲೆ ಅವ್ರ ಮುಖ ನೋಡಲಿಲ್ಲ ನಾನು. ಅದಾದಮೇಲೆ ಏನಿರ್ಬೋದು ಮೇಡಮ್ ಬಗ್ಗೆ ಏನೂ ಆಪಾದನೆ ಇಲ್ಲ ಅಂತಾರೆ, ಒಂದು ಕಳಂಕ ಇಲ್ಲ ಅಂತಾರೆ, ಇದು ಒಂದ್ರಲ್ಲಿ ಹಗರಣ ಹಗರಣ ಅಂತ ಹೇಳ್ತಾ ಇದ್ದಾರೆ, ಗ್ರಾನೈಟ್ ಹಗರಣ ಅಂತ ಹೇಳ್ತಾ ಇದ್ದಾರೆ, ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲುಗಳು ಎತ್ಕೊಂಡೋಗಿ ಟೆಸ್ಟಿಗೆ ಕೊಡ್ತಾರೆ. ಯಾರು ಮೈನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಟೆಸ್ಟಿಗೆ ಕೊಡ್ತಾರೆ. ಅದಾದ್ಮೇಲೆ ಫಾರೆಸ್ಟ್ ಅವರು ಬರ್ತಾರೆ, ಅದಾದ್ಮೇಲೆ APMC ಅವರು ಬರ್ತಾರೆ. ಎಲ್ಲರೂ ಬಂದಾದ್ಮೇಲೆ ರೋಡ್ ಸೈಡಲ್ಲಿ ಸರ್ಕಾರದ ಜಾಗ ಇದ್ದಿದ್ದು ನಿಜಾನೇ, ಅದರಲ್ಲಿ 1 ಎಕರೆ 2 ಎಕರೆ ಆಮೇಲೆ 3.5 ಎಕರೆಯಲ್ಲಿ ಅಷ್ಟೇ ಈ ಜಾಗ ಇದೆ, 25 ಎಕರೆಯಲ್ಲೂ ಇಲ್ಲ. ಅದು ಗ್ರಾನೈಟ್ ಅಲ್ಲ, ಅದು ಯಾವುದೇ ಒಂದಕ್ಕೆ ಯೋಗ್ಯವಾಗಿ ಕಟ್ಟಡ ಕಟ್ಟೋದಕ್ಕೆ ಪಾಯ ಕೂಡ ಯೋಗ್ಯವಾಗಿರೋ ಕಲ್ಲಲ್ಲ ಅಂತ ಹೇಳಾದ್ಮೇಲೆ ಅವರಿಗೆ ಒಂದ್ಸತಿ ಅನ್ನಿಸುತ್ತೆ ಏನೋ ತಪ್ಪಿದೆ ಆಲೋಚನೆ, ಇವ್ರದ್ದು ಏನೋ ಉದ್ದೇಶ ಕರೆಕ್ಟ್ ಆಗಿರುತ್ತೆ. ಯಾವುದೋ ಒಂದು ಪೇಪರಲ್ಲಿ ಸ್ಟೇಟ್ಮೆಂಟ್ ನೋಡಿ ನಾವು ಈ ಲೆವೆಲ್ವರೆಗೂ DC ಅವ್ರಿಗೆ ಹೇಳಿ CCTV ಅದಾದ್ಮೇಲೆ ರೈತರಿಗೋಸ್ಕರ ಅವಮಾನನೂ ಸಹಿಸ್ಕೋಬೇಕು. ನನ್ನ ಪ್ರಯತ್ನ ಯಾವತ್ತೂ ಈ ರೀತಿ ಯಶಸ್ವಿ ಆಗದೆ ಉಳಿಯಲಿಲ್ಲ ಅಂತಂದ್ಬಿಟ್ಟು ಅದಾದ್ಮೇಲೆ ಇವತ್ತು ಸರ್ಕಾರ 1 ಕೋಟಿ ರೂಪಾಯಿ ಅವರೇ ಕೊಟ್ಟಿದ್ದಾರೆ. ಲೆವೆಲ್ ಮಾಡಿಸಿ ಅಂತ ಸರ್ಕಾರ ಯಾರು ನನ್ನ ಮೇಲೆ 100 ಕೋಟಿ ಹಗರಣ ಆಗಿದೆ, ಕಲ್ಲುಗಳು ಮಾರ್ಕೊಂಡಿದೀವಿ, ಅರ್ಧ ರಾತ್ರಿಯಲ್ಲಿ ಕಲ್ಲು ಅಲ್ಲೋಯ್ತು ಇಲ್ಲೋಯ್ತು ಅಂತ, ಅದಕ್ಕೆ ತಕ್ಕಾಗ ಅವ್ರ ತಾಳಕ್ಕೆ ತಕ್ಕಾಗಿ ಒಬ್ಬ ಮೈನ್ಸ್ ಅಧಿಕಾರಿನೂ ಆಟ ಆಡ್ತಾ ಇದ್ರು. ಅವರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋ ಸಂದರ್ಭದಲ್ಲಿ ಮೈನ್ಸ್ ಒಬ್ಬ ಅಧಿಕಾರಿ ಕೂಡ ಅವ್ರ ಜೊತೆ ಆಟ ಆಡ್ತಾ ಇದ್ರು. ಯಾರು ಬಂದ್ರು ಇಲ್ಲಿ ಮಾರ್ಕೆಟ್ ಆಗತ್ತೆ ಅಂತ ಕೋಲಾರ್ವರೆಗೂ ಹೋಗ್ತಾ ಇದ್ರು, ಇಲ್ಲಿ ನೋಡ್ಕೊಂಡು ಹೋಗಕ್ಕೆ ಇಲ್ಲೊಂದು ಮಾರ್ಕೆಟ್ ಆಗತ್ತಂತೆ, ಬಾರ್ಡ್ರಲ್ಲಿ ಆಗತ್ತೆ, ನಾವು ದೂರ ಎಲ್ಲೂ ಹೋಗೋಂಗಿಲ್ಲ, ಆಂಧ್ರಾಗ ಹೋಗ್ತಾ ಇದ್ವಿ, ಒಡ್ಡಳ್ಳಿಗೆ ಹೋಗ್ತಾ ಇದ್ವಿ, ವಿಕೋಟಾಗ ಹೋಗ್ತಾ ಇದ್ವಿ ಅನ್ನೋಂಥ ರೈತರೆಲ್ಲ ಬಂದು ನೋಡ್ಕೊಂಡು ಹೋಗೋರು ಜಾಸ್ತಿ ಆದ್ರು ಕೆಲಸ ಆಗ್ತಾ ಇದ್ದಾಗ. ಆಮೇಲೆ ಪ್ರೊಸೀಜರ್ಸ್ ಮಾಡಿ, ಅವರೇ ಏನೇನು ಪ್ರೊಸೀಜರ್ಸ್ ಇದೆ ಮಾಡಿ, APMC ಅವರು ಪ್ರೊಸೀಜರ್ಸ್ ಮಾಡಿ ಯಾವ ರೀತಿ ಕಲ್ಲನ್ನ ತೆಗಿಬೇಕು, ಗುಟ್ಟ ತೆಗಿಬೇಕು, ಮಣ್ಣನ್ನ ತೆಗಿಬೇಕು, ಕಲ್ಲನ್ನ ಎಲ್ಲಾದ್ರೂ ತಳ್ಳಿರಿ, ನಾವು ಯಾವತ್ತಾದ್ರೂ ಆ್ಯಕ್ಷನ್ ಮಾಡ್ಕೊಂತೀವಿ. ಕಲ್ಲು ಇಷ್ಟೊತ್ತಿಗಾಗಲೇ ಯಾರೋ ಬಡವ ಕಷ್ಟದಲ್ಲಿರೋನಿಗೆ ಗ್ರಾನೈಟ್ ಇದ್ದಿದ್ರೆ ಒಂದು 4-5 ಲೋಡ್ ಎತ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಕಷ್ಟದಲ್ಲಿರೋನು, ತಪ್ಪು ಮಾಡೋನು, ಗ್ರಾನೈಟು ನಿಧಿ ಎಲ್ಲ ಸಿಕ್ಕಿದೆಯಲ್ಲ, ಕಷ್ಟದಲ್ಲಿರೋನು, ನಂದು ಕತೆ ಬಿಟ್ಟುಬಿಡಿ, ಯಾರೋ ಒಬ್ಬ ಬಡವ ಕಷ್ಟದಲ್ಲಿರೋನು ಎಲ್ಲ ಇಲ್ಲೇ ಇದೆಯಲ್ಲ, ಒಂದು 10 ಲೋಡು, 5 ಲೋಡು, 2 ಲೋಡು ಅವ್ನ ಕಷ್ಟಕ್ಕೆ ಎತ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಯಾಕೆ ಇನ್ನ 6 ತಿಂಗಳಾದ್ರೂ ಇಲ್ಲೇ ಬಿದ್ದಿದೆ, ಒಂದು ಕಲ್ಲು ಕದ್ಲಿಲ್ಲ? ದೂರ್ ಕೊಟ್ಟಿರೋರು ಇದ್ದಾರೆ. ಏನ್ ಬೇಕೋ ಕೆಲಸ ಆಗ್ಬಾರ್ದು ಅಂತ ದುರಾಲೋಚನೆ ಇಟ್ಕೊಂಡವರು, ಯಾಮಾರಿಸ್ಬೇಕು ಅಂತಿದ್ದವರು, ರೈತರನ್ನ ಯಾಮಾರಿಸ್ಬೇಕು ಅಂತಿದ್ದವರು ಇದ್ದಾರೆ. ಎಲ್ಲರಿಗೂ ದೇವ್ರು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಶ್ರಾವಣಗಳಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಮತ್ತೆ ಈ ಕೆಲಸ ನಿರ್ವಿಘ್ನವಾಗಿ ನೆರವೇರ್ಬೇಕು ಅಂತಂದ್ಬಿಟ್ಟು. ಶ್ರಾವಣ ಶನಿವಾರ ನಮ್ಗೆ ತುಂಬ ಪವಿತ್ರವಾಗಿರೋದು. ನಾವು ಕದ್ರಿ ನರಸಿಂಹಸ್ವಾಮಿನ ನಂಬೋ ಅಂಥವ್ರು, ಅಂದರೆ ನಮ್ಮ ಕುಲದೇವರು ಕದ್ರಿ ನರಸಿಂಹಸ್ವಾಮಿ. ಯಾವುದೇ ಕೆಲಸ ಮಾಡಿದ್ರು ನನಗೆ ಆ ಭಯನೂ ಇದೆ. ಯಾವುದೇ ಕೆಲಸ ನಮ್ಮ ಸ್ವಂತದ್ದಾದರೆ ಒಂದಿನ ನಿಧಾನ ಆದರೂ ಕಷ್ಟ ಆಗಲ್ಲ. ಆದರೆ ನಾನು ಬಡವ್ರಿಗೆ, ರೈತರಿಗೆ ಅಂತ ಸಂಕಲ್ಪ ಮಾಡಿರೋ ಕೆಲಸ ಏನಾದರೂ ಸ್ವಲ್ಪ ದೋಷ ಆದರೂ ಕೂಡ ನನ್ನ ಮನಸ್ಸೇ ತಡೆಯಲ್ಲ. ನನಗಷ್ಟು ಮನಸ್ಸಲ್ಲಿ ನೋವಾಗುತ್ತೆ ಒಂದೊಂದು ಸಂದರ್ಭದಲ್ಲಿ. ಆದರೆ ಈ ಕೆಲಸ ನಿಂತಿದ್ದು ನನ್ನ ಮನ್ಸಿಗೆ ತುಂಬಾ ಕಷ್ಟ ಆಯಿತು. ಆಪಾದನೆನ ಸಹಿಸ್ಕೋಬೇಕು, ಯಾಕಂದರೆ ನಾವು ರಾಜಕಾರಣಿಗಳು, ಆಪಾದನೆಗಳಲ್ಲೇ ಬದುಕಬೇಕು, ಆಪಾದನೆಗಳನ್ನೇ ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕು. ಆದರೆ ಅದಕ್ಕೆ ನ್ಯಾಯ ಸಿಗೋಷ್ಟರಲ್ಲಿ ಎಷ್ಟೋ ದಿನಗಳು ಕಳೆದೋಗಿರುತ್ತೆ, ಒಂದು ವರ್ಷ ಬೇಕಾಗುತ್ತೆ. ಆದಮೇಲೆ ಸರ್ಕಾರನೇ ಮುಂದೆ ಬಂದು APMC ಮಂತ್ರಿಗಳು, ಡೈರೆಕ್ಟ್ರು, ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳು, ಇಡೀ ರಾಜ್ಯದಲ್ಲಿ ಇಂಥ ಒಳ್ಳೆ ಜಾಗ ಸಿಕ್ಕಲ್ಲ, APMC ಜಾಗನೇ 20 ಕೋಟಿ ಬೆಲೆ ಬಾಳುತ್ತೆ ಅಂತ ಬೆಲೆ ಬಾಳೋ ಜಾಗ ಕೊಟ್ಟಿದ್ದಾರೆ ಆ ಹೆಣ್ಮಗು, ಮಾರ್ಕೆಟ್ ಮಾಡಬೇಕು. ಸರ್ಕಾರಕ್ಕೆ ಇವತ್ತು ಪ್ರಸ್ತಾವನೆ ಕೂಡ ಹೋಗಿದೆ, ಬೇಸಿಕ್ಸ್ ಇನ್ಫ್ರಾಸ್ಟ್ರಕ್ಚರ್ಗೆ 10 ಕೋಟಿ ಪ್ರಸ್ತಾವನೆ ಹೋಗಿದೆ. ಮುಂದೆ ಹಂತ ಹಂತದಲ್ಲಿ ಇದನ್ನ ಇನ್ನೂ ಎತ್ತರವಾಗಿ ಡೆವಲಪ್ ಮಾಡ್ತಾರೆ. ಇಂಥ ಒಂದು ನೋವಿನ ಸಂಗತಿ ನನ್ನ ಕ್ಷೇತ್ರದಲ್ಲಿ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ವಿರೋಧಿಗಳು ನಮ್ಮನ್ನ ಯಾವ ಥರ ಸದೆ ಬಡಿಬೇಕು ಅಂತಿದ್ದಾರೆ, ಅವ್ರು ರೈತರನ್ನ ಉದ್ಧಾರ ಮಾಡುವಂಥ ಜನನ ಏನು ದೂರದೃಷ್ಟಿ ಅವ್ರಿಗಿದೆ, ಯಾರ ಬಗ್ಗೆ ಕಳಕಳಿ ಇದೆ ಅಂತ ನೀವು ಯೋಚನೆ ಮಾಡಬೇಕು. ಯಾವ ವಿಚಾರಕ್ಕೆ ದೂರು ಕೊಡ್ತಾ ಇದ್ದಾರೆ, ರೈತರನ್ನ ಅನ್ನದಾತರನ್ನ ಎಷ್ಟು ಗೌರವವಾಗಿ ನೋಡ್ತಾರೆ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಬೇಕಾಗತ್ತೆ. ದೂರು ಕೊಡ್ತೀನಿ ನಾನು ಆ ದಾಖಲೆಗಳನ್ನ ಇಟ್ಕೊಂಡಿದ್ದೀನಿ, ಒಂದಿನ ನಾನು ಆಚೆ ಕೊಡಬೇಕು. ಯಾವ ಪ್ರೆಸ್ ಸ್ಟೇಟ್ಮೆಂಟ್ ಎತ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ದೂರು ಕೊಡ್ತಾರೆ. ಮೂರು ಪುಟ ಇದೆ ದೂರು ಕೊಟ್ಟಿರೋದ್ರಲ್ಲಿ, 3 ಪುಟ.
ಯಾರಾದ್ರೂ ಒಬ್ಬ ಅಧಿಕಾರಿ ಇಲ್ಲಿವರೆಗೂ ಕದಲ್ ಬರ್ದೇ ಹೋಗಿದ್ರೆ ಅವ್ರು ನಮ್ಮ ಬಗ್ಗೆ ಅನುಕಂಪನೆ ಬರ್ತಾ ಇರ್ಲಿಲ್ಲ. 10 ಸತಿ ಬಂದಿದ್ದಾರೆ, ನನಗೆ ಹೇಳ್ದೆ 10 ಸತಿ ಬಂದಿದ್ದಾರೆ, ನನಗೆ ಹೇಳಿ ಎಷ್ಟು ಸತಿ ಬಂದಿರ್ಬೋದು, ನಾನು ಅವ್ರ ಜೊತೆ ನಿಂತಿದ್ದೀನಿ. ನನಗೆ ಹೇಳ್ದೆ 10 ಸತಿ ಬಂದಾದ್ಮೇಲೆ ಈ ಜಾಗದ ಬೆಲೆ, ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಎಲ್ಲಿಗೆ ಬಂದಿದೆ, ಆಂಧ್ರದು ಔಟರ್ ರಿಂಗ್ ರೋಡು, ಮತ್ತೆ ಬರುವಂಥ ದಿನಗಳಲ್ಲಿ ಕುಪ್ಪಮಲ್ಲೂ ಒಂದು ಏರ್ಪೋರ್ಟ್ ಆಗುತ್ತೆ.
ರಿಂಗ್ ರೋಡ್ ಹೋಗುತ್ತೆ.
ರೈತರಿಗೆ ದೂರದೃಷ್ಟಿ ಇಟ್ಕೊಂಡು ಹೆಣ್ಮಗು ಮಾಡಿದಾಳೆ.
ಆಲ್ರೆಡಿ ಸ್ಟಾರ್ಟ್ ಆಗಿದೆ
ಈ 10 ವರ್ಷದಲ್ಲಿ ಏನು ಯಾವುದು ಇಂಥ ಕಲಂಕಗಳನ್ನ ಹೆಣ್ಮಗು ತಲೆ ಮೇಲೆ ಇಟ್ಕೊಂಡಿಲ್ಲ. ಹೆಂಗೆ ನಗರ ಭಾಗದಲ್ಲಿ ಇಂಡಸ್ಟ್ರೀಸ್ಗೆ ಜಾಗ ಹುಡುಕಿ ಕೊಟ್ಟಿದ್ದಾಳೆ. 6 ಲಕ್ಷಕ್ಕೆ 1 ಎಕರೆ, 1 ಎಕರೆ 6 ಲಕ್ಷ ಇಂಡಸ್ಟ್ರೀಸ್ಗೆ ನಾವು ಜಾಗ ಕೊಡೋದು. ಇವತ್ತು ಅದ್ರ ಬೆಲೆ ಒಬ್ಬ ಇಂಡಸ್ಟ್ರಿಯಲಿಸ್ಟು ಸರ್ಕಾರದಲ್ಲಿ 60 ಲಕ್ಷ 1 ಎಕರೆ ಕೊಟ್ಟು ಜಾಗ ತಗೊಂಡು ಬರ್ತಾರೆ. ನಮ್ಮಲ್ಲಿ ಒಂದು ಇಂಡಸ್ಟ್ರಿ ಮಾಡ್ಬೇಕಂದ್ರೆ ನಾವು ಸರ್ಕಾರಕ್ಕೆ ಕೊಡುವಾಗ ಅದಕ್ಕೆ 6 ಲಕ್ಷ. ಯಾಕಂದರೆ ನನ್ನ ಜನಗಳು ಬದುಕಬೇಕಿಲ್ಲಿ, ನನ್ನ ರೈತರ ಮಕ್ಕಳಿಗೆ ಇಲ್ಲೊಂದು ಉದ್ಯೋಗ ಸಿಗಬೇಕು ಅಂತ ದೂರದೃಷ್ಟಿಯಿಂದ ಈ ಕೆಲಸ ಮಾಡಿದೆ. ಹಿಂಸೆ ಆಗುತ್ತೆ, ಮಾತಾಡ್ಬಿಡ್ತೀವಿ, ಆದರೆ ನೋವು ಹೆಂಗಿರುತ್ತೆ, ಯಾವ ಥರ ನಮ್ಮನ್ನು ಆಟ ಆಡ್ಕೊತಾರೆ, ಹಿಂಸೆ ಕೊಡ್ತಾರೆ. ನಾವೇನೋ ಬೆಳಗ್ಗೆ ಏಳೋಷ್ಟರಲ್ಲಿ ನಿಮ್ಮ ಕಣ್ಮುಂದೆ ಬಂದು ನಿಂತ್ಕೊತೀವಿ, ನಮ್ಮ ಹಿಂದೆ ಎಷ್ಟೆಲ್ಲ ಷಡ್ಯಂತ್ರ ನಡೆದ್ರು ದೇವರು ನಮ್ಮನ್ನು ಸದಾಕಾಲ ನನಗಿಂತ ನನ್ನ ರೈತರನ್ನ ರಕ್ಷಣೆ ಮಾಡೋ ಅಂಥ ದೂರದೃಷ್ಟಿ ದೇವ್ರಿಗಿತ್ತು. ಈ ನೆಲಕ್ಕೆ ಆ ಪವಿತ್ರತೆ ಇದೆ. ಅದಕ್ಕೆ ಇವತ್ತು ನಾವು ಈ ಪವಿತ್ರತೆ ಎಷ್ಟು ಕಾಪಾಡ್ಕೊಂಡಿದೆ ಬರೋವಂಥ ದಿನಗಳಲ್ಲಿ ಇಲ್ಲ 50 ಕೋಟಿ ಸರ್ಕಾರ ಬಂಡವಾಳ ಹಾಕ್ತಾರೋ, 100 ಕೋಟಿ ಬಂಡವಾಳ ಹಾಕ್ತಾರೋ, hitech ಮಾರ್ಕೆಟ್ ಆಗುತ್ತೆ. ನನ್ನ ರೈತ ಬದುಕ್ತಾನ್ರಿ, ಅವ್ರು ಏನು ಬೆಳೆ ಬೆಳೀತಾರೆ, ಅವ್ರ ಬೆವರಿಗೆ ಅವ್ರ ಕಷ್ಟಕ್ಕೆ ಇಲ್ಲಿ ಬೆಲೆ ಸಿಗುತ್ತೆ. ಅದು ನನಗೆ ಇವತ್ತು ಸಂತೋಷ ಆಗ್ತಾ ಇದೆ. ಇದೊಂದು APMC ಯಾವತ್ತಾದರೂ ಹೋದಾಗ ನಾನು ಏನು ಕೆಲಸ ಮಾಡದೆ ಹೋದ್ರೂ ಬೇಜಾರಾಗಲ್ಲ, ಆದರೆ ರೈತರ ಕೆಲಸ, ಓದ್ಕೊಂಡಿರೋ ಮಕ್ಕಳ ಕೆಲಸ ಮಾಡಲಿಲ್ಲ ಅಂದರೆ ತುಂಬ ಬೇಜಾರಾಗಿ ಬರ್ತೀನಿ. ಕೊನೆ ಮೂಮೆಂಟಲ್ಲಿ ಅವರು ರಾಯರೆಡ್ಡಿ ಅಂತ ಆ ಕಡೆ ಉತ್ತರ ಕರ್ನಾಟಕದವರು, ಎಷ್ಟು ಕಷ್ಟ ಬಿದ್ದು ಸೇರಿಸಿದ್ದಮ್ಮ ನಿಂದನ್ನು ನಾನು ಆ ಬಜೆಟಲ್ಲಿ ನೀನು ಎಷ್ಟು ಸತಿ ಬಂದು ನೀನು ಹಠ ಮಾಡಿದೆ ಅಂತಂದ್ಬಿಟ್ಟು APMC minister. ಯಾಕಂದರೆ ನಾನು ಇವತ್ತು ಶಿವಾನಂದ್ ಪಾಟೀಲ್ ಸರ್ನ ನೆನೆಸ್ಕೊಬೇಕು. ಹಾಸ್ಪಿಟ್ಲ್ಗೆ ಹೆಲ್ತ್ ಮಿನಿಸ್ಟ್ರ್ ಆಗಿದ್ದಾಗ 8 ಕೋಟಿ ಕೊಟ್ಟಿದ್ರು. ಅದಾದಮೇಲೆ ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕು, ರಾಜ ಮರ್ಯಾದೆಯಲ್ಲಿ ಕರ್ಕೊಂಬಂದು ನಾನು ಸನ್ಮಾನ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಇಷ್ಟೆಲ್ಲ ವಿಘ್ನಗಳು ನಡೀತು. ಅದಾದಮೇಲೆ ಖಂಡಿತ ಇಲ್ಲಿ ಒಂದು ರೈತರಿಗೆ, ಅನ್ನದಾತರಿಗೆ ಗೌರವ ಸಿಗೋವಂಥ, ಅವರು ಬೆವರಿಗೆ ಬೆಲೆ ಸಿಗೋವಂಥ ಮಾರ್ಕೆಟ್ ಆಗಲಿ ಅಂತ ಒಂದು ಸಂಕಲ್ಪ ಮಾಡಿದ್ದೀನಿ. ಅದು ನನ್ನ ಮುಖಂಡರ ರೈತರ ಸಂಕಲ್ಪ ಕೂಡ ಆಗಿದೆ. ಒಳ್ಳೇದಾಗಬೇಕು ಬರುವಂಥ ದಿನಗಳಲ್ಲಿ ರೈತರಿಗೆ.
ಮೇಡಮ್. ಇವತ್ತೊಂದು.